ಹಾಯ್ ಎಲ್ಲರಿಗೂ ನಮಸ್ಕಾರ. ಸೊ ಎಲ್ರಿಗೂ ನನ್ನ ಒಂದು ಚಾನಲ್ಗೆ welcome back. And ಏನಂತ ಹೇಳಿದ್ರೆ, ನಾನು ಅಷ್ಟು ಲಾಂಗ್ ಟೈಮ್ ವೀಡಿಯೋ ಮಾಡ್ತಾ ಇರೋದು. ಸೊ ನಿಮ್ಮೆಲ್ರಿಗೂ ಗೊತ್ತಿರುತ್ತೆ, ನಾನು ತುಂಬ ಅನ್ಆ್ಯಕ್ಟಿವ್ ಇರ್ತೇನೆ ಯೂಟ್ಯೂಬ್ನಲ್ಲಿ. ಆ್ಯಂಡ್ ಆಲ್ಸೋ ನನ್ನ ಫ್ರೆಂಡ್ ಜೊತೆ ನಾನು ಎಲ್ಲಾದರೂ ಔಟ್ಸೈಡ್ ಹೋಗೋಣ ಅಂತ ತುಂಬ ದಿನದಿಂದ ಪ್ಲ್ಯಾನ್ ಮಾಡ್ತಾಯಿದ್ವಿ. ಆ್ಯಕ್ಚುಲಿ ಅವಳು ನನ್ನ ತುಂಬ ಅಂದರೆ ತುಂಬ ಫೋರ್ಸ್ ಮಾಡ್ತಾಳೆ, ಬಾ ಹೊರಗೆ ಹೋಗೋಣ, ನಿನ್ನ ವ್ಲಾಗ್ಗೆ ಹೆಲ್ಪ್ ಆಗುತ್ತೆ ಕಣೆ, ಮತ್ತು ನಾವು ಎಕ್ಸ್ಪ್ಲೋರ್ ಮಾಡಿದಾಗುತ್ತೆ ಅಂತ. ಬಟ್ ನಾನೇ ತುಂಬ ಲೇಝಿ ಅಂತ ಹೇಳ್ಬೋದು. ಆಮೇಲೆ ಸರಿ ಹೋಗೋಣ ಅಂತ ಹೇಳಿಬಿಟ್ಟು ಯಾವ ಕಡೆ ಹೋಗೋಣ ಅಂತ ಅಂದ್ಕೊಂಡೆ. ಹಾಗೆ ಶ್ರೀರಂಗಪಟ್ಟಣ ಮತ್ತು ಮೈಸೂರು ಅಕ್ಕಪಕ್ಕ ಯಾವ್ದ್ಯಾವ್ದೆಲ್ಲ ಕವರ್ ಮಾಡೋಣ ಅಂತ ಹೇಳಿ ನಮ್ಮ ಒಂದು ಪಯಣ ಸ್ಟಾರ್ಟ್ ಆಗಿದ್ದು ಈ ಟೆಂಪಲಿಂದ. ಇದು ಕಾಳಿಮಾತಾ ಟೆಂಪಲ್ ಅಂತ ಹೇಳಿ, ನನಗದು ಪ್ರಾಪರಾಗಿ ನೇಮ್ ಸೀರಿಯಸ್ಲಿ ಗೊತ್ತಿಲ್ಲ. ಸೊ ಕಾಳಿ ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿ ಗೊತ್ತು. ಸೊ ಹೋದ ತಕ್ಷಣ ಕಾಲೆಲ್ಲ ತೊಳ್ಕೊಂಡು ನಂತರ ಎಂಟ್ರೆನ್ಸ್, ಅಂದರೆ ನಾನು ಇದನ್ನು ತುಂಬ ಸಲ ಓಡಾಡಿದ್ದೀನಿ, ಬಟ್ ತುಂಬ ಸಲ ನಾನು ಇಲ್ಲಿ ಹೋಗಿಲ್ಲ. ಇದೇ ಫಸ್ಟ್ ಟೈಮ್ ಹೋಗಿದ್ದು, ಅದು ನನ್ನ ಫ್ರೆಂಡ್ ಕರ್ಕೊಂಡು ಹೋಗಿದ್ದು. ಸೊ ಇಲ್ಲಿ ಒಂದು ಪ್ರತೀತಿ ಇದೆ ಅಂತೆ. ನಿಮಗೆ ಅಲ್ಲಿ ಹೋದಾಗ ಅಲ್ಲಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ನಾವು ಹೋದಾಗ ಒಬ್ರ ಹತ್ರ ಹೇಳ್ತಾಯಿದ್ರು, ಇಲ್ಲಿ ಕಾಯಿ ಬೆಲ್ಲ ಮತ್ತು ಎಲೆ ಅಡಿಕೆ ಅಕ್ಕಿ ಈ ಥರ ಕೊಟ್ಟರೆ ನಾವೇನು ಮನಸ್ಸಲ್ಲಿ ಅಂದ್ಕೊತೀವಿ ಅದೆಲ್ಲ ನೆರವೇರುತ್ತೆ ಅಂತ ಹೇಳಿ. ಸೊ ನನಗೆ ಈ ಟೆಂಪಲ್ಗೆ ಹೋಗಿ ಬಂದು ತುಂಬ ಅಂದರೆ ತುಂಬ ಅಂದರೆ ಫ್ರೆಶ್ ಫೀಲ್ ಇರುತ್ತಲ್ಲ. ಸೊ ಹಾಗಾಗಿ ನಮ್ಮ ಮೊದಲ ಪಯಣ ಈ ಒಂದು ದೇವಸ್ಥಾನದಿಂದಲೇ ಸ್ಟಾರ್ಟ್ ಆಗಿದ್ದು. ನಂತರ ಇವಳು ನನ್ನ ಫಸ್ಟ್ ಇಲ್ಲಿಗೆ ಕರ್ಕೊಂಡು ಹೋಗಿದ್ದು. ನಂತರ ನಾವು ಅಲ್ಲಿಂದ ಕೈ ಮುಗಿದು ಒಳ್ಳೆಯದಾಗ್ಲಪ್ಪ ಅಂದ್ಬಿಟ್ಟು ಹೊರಟ್ವಿ. ಇವಳಂತೂ ಎಷ್ಟು ಅಂದರೆ ಲೈಕ್ ನನ್ನ ತುಂಬ ಲೈಕ್ ಮಾಡ್ತಾಳೆ. ಆ್ಯಂಡ್ <laughs> ಇನ್ನೊಂದು ಏನಂದರೆ, ಸೊ ನೆಕ್ಸ್ಟ್ ನನ್ನ ವ್ಲಾಗಲ್ಲಿ ಇವಳನ್ನ ತುಂಬ ನೋಡ್ತೀರಾ ನೀವು, because ನಾ ಅವಳಷ್ಟು ಫನ್ ಮಾಡ್ತಾ ಇರ್ತಾಳೆ. ಆ್ಯಂಡ್ ನೆಕ್ಸ್ಟ್ ನನ್ನ ಪಾರ್ಟ್ನರ್ ಇವಳೇನೆ.
ಅಲ್ಲ, ಓಡ್ಬಂದು ಓಡ್ಬಂದು ನಂಗೆ ಕಚ್ಕೊಂತೀಯಲ್ಲ, ಅದಕ್ಕೆ ಕಚ್ಕೊಂತೀಯ.
ನಾನು ಯೂಟ್ಯೂಬಲ್ಲಿ ಒಂದು ಲೆವೆಲಿಗೆ ಬರ್ತೀನಿ ಅಂದರೆ ಮೇ ಬಿ ಇವಳು ತುಂಬ ಕಾರಣ ಆಗ್ತಾಳೆ ಅನಿಸುತ್ತೆ.
ಎತ್ತಬೇಕೇನೆ?
ಅಮ್ಮ,
ನನ್ ವ್ಲಾಗಲ್ಲಾಗ ನಿಮ್ಮ ಅಮ್ಮ ನೋಡ್ಬಿಡ್ಬೇಕು.
ನಮ್ಮಮ್ಮ ಏನ್ ನೋಡಲ್ಲ. ನೀನ್ ಯೂಟ್ಯೂಬ್ ಚಾನಲ್ ಹೆಸರೇ ಹೇಳಿಲ್ಲ.
ಆಮೇಲೆ ನೀನೇ ನೋಡ್ತಾ ಇರ್ತೀಯ.
ಆಗಲ್ಲ, ಮೊನ್ನೆ ಯಾವ್ದೋ.
ಸೊ ಹಾಗೆ ಫನ್ ಮಾಡಿಕೊಂಡು ನಮ್ಮ ಪಯಣ ಬಂದು ಶ್ರೀರಂಗಪಟ್ಟಣಕ್ಕೆ ಹೋಗೋಣ ಅಂತ ಹೇಳಿ. ಸೊ ನಿಮಗೆ ಹೆಸರಲ್ಲೇ ಗೊತ್ತಾಗುತ್ತೆ, ಸೊ ಗೆಸ್ ಮಾಡಿ ನಾವು ಎಲ್ಲಿ ಹೋಗಿದ್ವಿ ಅಂತ ಹೇಳಿ. ಆಲ್ಮೋಸ್ಟ್ ನಾನು ನೇಮ್ ಹೇಳೇ ಹೇಳ್ತೀನಿ. ನಾವು ಹೋಗಿದ್ದು ಪಯಣ ಕಾರ್.
ನಾವು ಬಂದಿದ್ದು ಪಯಣ.
ಪಯಣ
ಪಯಣ
ಪಯಣ ಪ್ರೀತಿಯ ಕಡೆಗೆ.
ಪಯಣ ಪ್ರೀತಿಯ ಕಡೆಗೆ.
ಆಯ್ತು ರೀ.
ಸೊ ನಂತರ ನನಗಂತೂ ಫುಲ್ ಹಶ್ವಾಗ್ತಾಯಿತ್ತು, ಬಾ ಏನಾದರೂ ತಿನ್ನೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಹೋಗಿ ಮೆನು ನೋಡಿದ್ರೆ ನಾನಂತೂ ಸುಸ್ತಾಗಿ ಬಿದ್ದೋಗ್ಬಿಟ್ಟೆ. ಸೊ ಯಾಕೆ ಸುಸ್ತಾಗಿ ಬೀಳೋದಂತ ಹೇಳಿ ಒಂದು ಕಪ್ ಟೀ ಆ್ಯಂಡ್ ಒಂದು ಚೊಕೋ ಕೇಕ್ ತೊಗೊಂಡ್ವಿ. ಸೊ ತುಂಬ ಚೆನ್ನಾಗಿತ್ತು. ಸೊ ನಂತರ ನಮ್ಮ ಪಯಣ ಹೋಗಿದ್ದು. ಪಯಣದಿಂದ ಕರಿಘಟ್ಟಾಗೆ ತುಂಬ ವೆದರ್ ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ಕ್ಲೌಡ್ ಇತ್ತು ಆ್ಯಂಡ್ ನಾವಿಬ್ಬರು ಟ್ಯಾನ್ ಆಗಿಬಿಟ್ವಿ. ನನಗಂತೂ ಫುಲ್ ಬೇಜಾರಾಯಿತು. ಸೊ ಹೆಂಗೆ ಟ್ಯಾನ್ ಆದ್ವಿ ಅಂದರೆ ಹೆಂಗೆ ಹೇಳೋದು, ಫುಲ್ಲು ಇವಾಗೇನು ಸ್ಲಿಪ್ಪರ್ ಹಾಕಿದ್ದೀನಿ, ಅಲ್ಲೆಲ್ಲ ವೈಟ್ ಇತ್ತು, ಮಿಕ್ಕಿದ್ದೆಲ್ಲ ಬ್ಲ್ಯಾಕ್. ಅಯ್ಯೋ ಯಾಕೆ ಹೇಳ್ತೀರಾ. ಸೊ ಟ್ರಾವೆಲಿಂಗ್ ಅಂತ ಬಂದರೆ ಸೊ ಇದು ಒಂದು ಯೋಚನೆ ಖಂಡಿತ ಬಂದೇ ಬರುತ್ತೆ. ಸೊ ನಂತರ ನಾವು ಕರಿಘಟ್ಟ ಒಂದು ರೌಂಡ್ ಹಾಕ್ಸ್ತೀನಿ ನಿನಗೆ ಅಂತ ಹೇಳಿದ್ಲು. ಸರಿ ನಮ್ಮ rounds ಹಾಕ್ಸು ಅಂತ ಹೇಳಿ ರೌಂಡ್ ಹಾಕಿ ಹಾಕಿ ನನಗಂತೂ ಸಾಕಾಯಿತು. ಆ್ಯಂಡ್ ನಿಜವಾಗ್ಲೂ ಇನ್ಮೇಲೆ ನಾನಂತೂ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನಂಗೆ ಸ್ವಲ್ಪ ಇಂಟ್ರೆಸ್ಟ್ ಕಡಿಮೆ ಆಗಿಬಿಟ್ರು ನನಗೆ ಸೀರಿಯಸ್ಲಿ ಮಾಡೋಕ್ಕಾಗಲ್ಲ. ಆ್ಯಂಡ್ ಒಂದು ರೌಂಡೆಲ್ಲ ಹಾಕ್ಸಿದ್ಲು, ಮತ್ತು ನಾನಲ್ಲೇ ಒಂದಷ್ಟು ರೀಲ್ಸ್ ಕೂಡ ಮಾಡಿಕೊಂಡೆ. ಆ್ಯಂಡ್ ನಿಜವಾಗ್ಲೂ ಮನೇಲಿ ಇದ್ದು ಇದ್ದು ನನಗೆ ಹುಚ್ಚು ಹಿಡ್ದಂಗೆ ಆಗ್ಬಿಟ್ಟಿತ್ತು. ಆ್ಯಂಡ್ ಮೈಂಡ್ ತುಂಬ ರಿಲ್ಯಾಕ್ಸ್ ಅಂತ ಅನ್ನಿಸ್ತು. Because all credit goes to my friend, because ಅವಳು ಫೋರ್ಸ್ ಮಾಡಿ ನನ್ನ ಕರೆದಿಲ್ಲ ಅಂದರೆ ಅದು ಸೀರಿಯಸ್ಲಿ ಹೋಗ್ತಿರಲಿಲ್ಲ. ಫುಲ್ ಲೇಸಿನೆಸ್, ನಾನು ಎಲ್ಲಿ ಹೋಗಬೇಕು ಏನು ಮಾಡಬೇಕು ಅಂದ್ರೂ ತುಂಬ ಲೇಝಿ. ಆ್ಯಂಡ್ ಅಲ್ಲಿಂದ ಮತ್ತೆ ನಿಮಿಷಾಂಬ ಟೆಂಪಲಿಗೆ ಬಂದ್ವಿ.
ಛೀ ಛೀ ಛೀ, ನಾನು ನಿನ್ಗಿಂತ ಜಾಸ್ತಿ ಬರತ್ ಬಿಡು.
ಸೊ ಆಮೇಲೆ ದೇವಸ್ಥಾನಕ್ಕೆ ಎಂಟ್ರೆನ್ಸಲ್ಲಿ ಹೋದ್ವಿ. ನಮಗೆ ಬೇಗ ದರ್ಶನ ಆಯಿತು. ಆ್ಯಂಡ್ ಆಲ್ಸೋ ಊಟ ರೆಡಿ ಇದೆ, ಸೊ ಹೋಗಿ ಊಟ ಮಾಡಿ ಅಂತ ಹೇಳಿದರು. ನಿಜ ಏನು ಪುಣ್ಯ ಮಾಡಿದ್ವು, ನಮಗೆ ಊಟ ಸಿಕ್ತು. ನನಗಂತೂ ತುಂಬ ಖುಷಿ ಆಯಿತು. ಅಲ್ಲಿಂದ ಅಲ್ಲೇ ನಿಯರ್ ಬೈ ಯಾವುದೋ ಒಂದು ಶ್ರೀರಂಗಪಟ್ಟಣ ಹೊಳೆ ಇತ್ತು. ಸೊ ಅಲ್ಲಿ ಕೂಡ ನೋಡಿ ನಂತರ ಪ್ರಯಾಣ ಎಲ್ಲ ಮುಗಿಸಿ ನಾವು ಹೊರಟಿದ್ದು ನನ್ನ ಫ್ರೆಂಡ್ ಪ್ರಿಯಾ ಮನೆಗೆ. ಅವಳಿಗೆ ಪಾಪು ಆಗಿತ್ತು, ನೋಡಿ ತುಂಬ ದಿನ ಆಗಿತ್ತು, ನಾನು ಹೋಗೇ ಇರಲಿಲ್ಲ. ಸೊ ಹಾಗಾಗಿ ಅವ್ರ ಮನೆ ವಿಸಿಟ್ ಮಾಡಿ ನಂತರ ನಾನು ನಮ್ಮ ಮನೆಗೆ ಬಂದೆ. ಇದಿಷ್ಟು ನನ್ನ ವ್ಲಾಗ್ ಆಗಿತ್ತು. Thanks for watching, bye.